ಆತ್ಮೀಯ ಕನ್ನಡದ ಬಂಧುಗಳೇ ಇಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಶಿವ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಒಂದು ಈ ನಾಡಿಗೆ ಈ ರಾಜ್ಯಕ್ಕೆ ಒಂದು ಸಂದೇಶವನ್ನು ರವಾನೆ ಮಾಡಬೇಕು ಅಂತ ನಮ್ಮೆಲ್ಲ ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿ ನಾಡ ದೇವತೆಯ ಅವತಾರಗಳಲ್ಲಿ ಒಂಬತ್ತು ಅವತಾರಗಳಲ್ಲಿ ಬಂದಿದ್ದೇವೆ ಉದ್ದೇಶ ಇಷ್ಟೇ ಕೋಲ್ಕತ್ತಾದಲ್ಲಿ ಮಹಿಳಾ ವೈದ್ಯರ ಮೇಲೆ ಅತ್ಯಾಚಾರ ಮಾಡಿ ಕೊಲೆಯನ್ನ ಮಾಡಿದಂತ ಕೊಲೆ ಕಡಕರಿಗೆ ನಮ್ಮ ನಾಡ ದೇವತೆ ಜಗನ್ಮಾತೆಯ ಅವತಾರದಲ್ಲಿ ಅವ್ರನ್ನ ಅಲ್ಲೇ ಅವ್ರನ್ನ ಸುಚ್ಚಿ ಸುಚ್ಚಿ ಸಾಯಿಸಬೇಕು ಸರ್ಕಾರ ಒಂದು ದೊಡ್ಡ ಆದೇಶವನ್ನು ಅವರ ಕೇಂದ್ರ ಸರ್ಕಾರ ಆಗಿರ್ಬೋದು ರಾಜ್ಯ ಸರ್ಕಾರ ಆಗಿರ್ಬೋದು ಒಂದು ಮಹಿಳೆಯರ ಮೇಲೆ ದಿನದಿಂದ ದಿನ ಹೆಚ್ಚೆಚ್ಚು ಅತ್ಯಾಚಾರಗಳು ಕೊಲೆಗಳು ನಡೀತಾ ಇದೆ ಸರ್ಕಾರ ಏಳು ಆದೇಶವನ್ನು ಹೊರಡಿಸಬೇಕು ಕೊಲೆ ಮಾಡಿದಂತ ಕೊಲೆ ಪಾತಕರಿಗೆ ಅತ್ಯಾಚಾರ ಮಾಡಿದಂತ ಪಾಪಿಗಳಿಗೆ ಆ ಸ್ಥಳದಲ್ಲೇ ಗುಂಡಿಟ್ಟು ಸಾಯಿಸ್ಬೇಕು ಅಥವಾ ಸಾರ್ವಜನಿಕರ ಹಿತಾಸಕ್ತಿ ಬಿಡಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೇವೆ ಹಾಗೂ ಒತ್ತಾಯಿಸ್ತಾ ಇದ್ದೇವೆ ಇವತ್ತು ಒಂಬತ್ತು ಜನ ನಾನ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಅವತಾರದಲ್ಲಿ ಬಂದಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳೇ ಪ್ರಧಾನಮಂತ್ರಿಗಳೇ ವೇದಿಕೆಗಳ ಮೇಲೆ ಇತಿಹಾಸವನ್ನ ಸೃಷ್ಟಿ ಮಾಡ್ತೀರಿ ಇವತ್ತು ನಾಡಲ್ಲಿ ಹೆಣ್ಮಕ್ಳು ತಲೆ ಎತ್ತರ ಓಡಾಡಕ್ ಆಗ್ತಾ ಇಲ್ಲ ನೆಮ್ಮದಿ ಜೀವನವನ್ನ ಆಗ್ತಾ ಇಲ್ಲ ಹೇಳ್ತಾ ಇದ್ರಿ ಕಳೆದ ಹತ್ತು ಹದಿನೈದು ವರ್ಷದಿಂದ ಹೇಳ್ತಾ ಇದ್ರಿ ಮಹಿಳೆ ಹನ್ನೆರಡು ಗಂಟೆ ರಾತ್ರಿಲಿ ಈ ನಾಡಲ್ಲಿ ಓಡಾಡಿದಾಗ ಸ್ವಾತಂತ್ರ್ಯ ಸಿಗುತ್ತೆ ಅಂತ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಮಾಡಿದ್ರು ಸಹ ಇವತ್ತು ಮಹಿಳೆಯರಿಗಾಗ್ಲಿ ಸಾಮಾನ್ಯ ಜನಗಳಿಗಾಗ್ಲಿ ಜನಸಾಮಾನ್ಯರಿಗೆ ಕಾನೂನು ಇಲ್ಲ ಎಡಗಟ್ಲೆ ಇಲ್ಲ ಅದ್ಮೀರಿ ನಡೀತಾ ಇದೆ ಆದ್ದರಿಂದ ಈ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ನಾಡದೇವತೆ ಜಗನ್ಮಾತೆಯ ಈ ಒಂದು ಎಲ್ಲಾ ಅವತಾರಗಳ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಈ ಕೂಡಲೇ ಕೊಲೆಗಡಕರಿಗೆ ಹಾಗೂ ಅತ್ಯಾಚಾರಿಗಳಿಗೆ ಸಾಯಿಸಬೇಕು ಅಥವಾ ಸಾರ್ವಜನಿಕರ ಹಿತಾಸಕ್ತಿ ವಹಿಸ್ಬೇಕು ಅಂತ ನಮ್ಮೆಲ್ಲ ಕನ್ನಡ ನಾಡಿನ ಜನತೆ ಪರವಾಗಿ ಚಾಮುಂಡೇಶ್ವರಿಯ ಎಲ್ಲ ಒಂದೊಂದು ಅವತಾರದಲ್ಲಿ ಇದ್ದಾರೆ ಈ ಅವತಾರಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ನಾಡ ದೇವತ ಜಗನ್ಮಾತೆ ಚಾಮುಂಡೇಶ್ವರಿ ಹೇಳ್ತಿರ್ತಕ್ಕಂಥ ಇಂಥ ಪವಿತ್ರವಾದಂತಹ ಪುಣ್ಯಭೂಮಿಲಿ ಅತ್ಯಾಚಾರಗಳಿಗೆ ಎಡೆ ಇಳದಂತ ಆಗಿಬಿಟ್ಟಿದೆ ಆದ್ರಿಂದ ನಮ್ಮ ನೋವನ್ನ ಈ ರೀತಿ ಎಲ್ಲ ನಮ್ಮ ಚಾಮುಂಡೇಶ್ವರಿ ಅವತಾರ చముండేశ్వరికి అత్యాచార్యే